ಒಂದು ಫೋಟೋ ಇಳಿಸ್ತೀನಿ.
ನಾವು ಬೆಳೆದಿಲ್ಲ, ಬೆಳವಣಿಗೆ ಇಲ್ಲ ನಮ್ಗೆ.
ये कौन सा है?
फैजान, चुप बैठना रे, मुझे खुद को डर लग रहा है। ಹಾಯ್, ಹೆಲೋ, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, good morning friends, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ 10:30 ಆಗ್ತಾ ಇದೆ ಫ್ರೆಂಡ್ಸ್, ಬೆಳಗಿನ 10:30. ನಾನು ಇವಾಗ ನಾಷ್ಟ ಅಂತೂ ಕಂಪ್ಲೀಟ್ ಆಯ್ತಲ್ಲ, ಇವಾಗ ಮಧ್ಯಾಹ್ನದ್ದು ಅಡುಗೆ ಸ್ಟಾರ್ಟ್ ಮಾಡ್ಕೊತ ಇದ್ದೆ. ಇಷ್ಟು ಬೇಗ ಯಾಕೆ ಅಡುಗೆ ಮಾಡ್ಕೊತ ಇದ್ದೆ ಅಂದರೆ, ನಾನು ಊರಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ನಮ್ಮ ಸಿಂಧನೂರಿಗೆ ವಾಪಸ್. ನೋಡಿ, ನಮ್ಮ ಮಮ್ಮಿ ಊರಿಗೆ ಬಂದು ಒಂದು 4 ದಿನ ಇರಬೇಕಂತ ಬಂದಿದ್ದೆ. 8 ದಿನ ಆಯಿತು. 8 ದಿನ ಹೋದ ಸಂಡೇ ದಿನ ಬಂದಿದ್ದೆ ಫ್ರೆಂಡ್ಸ್, ಮತ್ತು ಈ ಸಂಡೇ ಅಂದರೆ 8 ದಿನ ಆಯಿತು. ಇವಾಗ ಇನ್ನೊಂದಿಷ್ಟು ದಿನ ಇರಬೇಕಂತ ಅಂದ್ಕೊಂಡ್ರೆ ನಮ್ಮ ಹಸ್ಬೆಂಡ್ ನೋಡಿದ್ರೆ ಅವರಿಗೆ ಅಲ್ಲಿ ಹೊರಗಡೆದು ಊಟ ಸೆಟ್ ಆಗ್ತಾಯಿಲ್ಲ ಫ್ರೆಂಡ್ಸ್. ಅದು ಮಧ್ಯಾಹ್ನ ಟೈಮಲ್ಲಿ ಡೈಲಿ ಬಂದು ಊಟ ಮಾಡ್ಕೊಂಡು ಹೋಗ್ತಿದ್ರು. ಇವಾಗ ಅವ್ರಿಗೆ ಊಟನೇ ಸೆಟ್ ಆಗ್ತಾಯಿಲ್ಲ ಅಂತ ಹೊಟ್ಟೆ ಗಡ್ಬಡ ಆಗ್ತಾಯಿದೆ ಹೊರಗಡೆದು ಊಟ ಮಾಡ್ಕೊಂಡ್ಬಿಟ್ಟು. ಅದಕ್ಕೋಸ್ಕರ ಅವ್ರು ಹೇಳ್ತಾ ಇದ್ದಾರೆ ಬಂದುಬಿಡು ಅಂತ ಹೇಳಿ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು 4 ದಿನ ಇರಬೇಕಂತ ಇತ್ತು ಮನಸ್ಸಲ್ಲಿ, ಬಟ್ ಅವ್ರಿಗೆ ಪಾಪ ತೊಂದರೆ ಆಗ್ತಾಯಿದೆ ಅಂದರೆ ಅವರು ಅಲ್ಲಿನೂ ಯಾರು ಅಡುಗೆ ಮಾಡೋರು ಯಾರಿದ್ದಾರೆ ಫ್ರೆಂಡ್ಸ್, ನಾನೇ ಅಲ್ಲ ಎಲ್ಲ. ಯಾಕಂದರೆ ಅವ್ರಿಗೆ ದಿನ ಮಧ್ಯಾಹ್ನನೂ ಊಟಕ್ಕೆ ಮನೆಗೆ ಬರ್ತಿದ್ರು, ಬೆಳಗ್ಗೆನೂ ನಾಷ್ಟ ಮನೇಲಿ ಮಾಡ್ಕೊತಿದ್ರು. ತರಕಾರಿ ಎಲ್ಲ ಮಾರಕ್ಕೆ ಬಂದಿದ್ದಾರೆ, ಅದೇ ಸೌಂಡ್ ಕೇಳಿಸ್ತಾ ಇದೆ ನಿಮಗೆ. ಸ್ವಲ್ಪ ಸ್ಟಾಪ್ ಮಾಡ್ತೀನಿ ರೀ. ಮಾಡ್ಕೊಂಡು ಹೋಗ್ತಿದ್ರು, ಕೆಲವೊಮ್ಮೆ ಟಿಫಿನ್ ಕಟ್ಕೊಂಡು ಹೋಗ್ತಿದ್ರು, ಇಲ್ಲ ಅಂದರೆ ಮಧ್ಯಾಹ್ನ ಬಂದು ಊಟ ಮಾಡ್ಕೊಂಡು ಹೋಗ್ತಿದ್ರು. ರಾತ್ರಿ 3 ಟೈಮು ಮನೇಲಿ ಮನೆ ಊಟನೇ ಇರ್ತಿತ್ತು. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ ಅವರಿಗೆ. ಮತ್ತು ನಾನು ಬಿಟ್ಟರೆ ಯಾರಿದ್ದಾರೆ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ, ನಾವೆಲ್ಲ ಎಲ್ಲ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಊರಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಬರ್ತಾ ಇದ್ದಾರೆ ನಮ್ಮ ಹಸ್ಬೆಂಡು, ಇನ್ನೊಂದೆರಡು ತಾಸಲ್ಲಿ ಬರ್ತಾರೆ ಫ್ರೆಂಡ್ಸ್. ಬರ್ತಾ ಇದ್ದೀನಿ ಅಂತ ಹೇಳಿದರು. ಮತ್ತು ಏನಪ್ಪ ಅಂದರೆ ಅವ್ರು ಬರ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಅವ್ರು ಬರೋಕ್ಕಿಂತ ಮುಂಚೆ ಫಟಾಫಟ್ ಅಡುಗೆ ಮಾಡ್ಕೊಂಡು ಮಧ್ಯಾಹ್ನದ ಅಡುಗೆ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು 10:30ಗೆ ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿರಿ. ಬನ್ನಿ, ಏನೆಲ್ಲ ಅಡುಗೆ ಮಾಡ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಬಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ತೋರಿಸ್ಬಿಡ್ತೀನಿ. ಟೈಮ್ ತುಂಬ ಕಡಿಮೆ ಇದೆ, ಲಗೇಜ್ ಎಲ್ಲ ರೆಡಿ ಮಾಡ್ಕೋಬೇಕು ನಾನು. ಓಕೆ ಫ್ರೆಂಡ್ಸ್, ಮಸಾಲೆ ಎಲ್ಲ ಇಲ್ಲಿ ಮಸಾಲೆ ರುಬ್ಕೊಂಡಿದ್ದೀನಿ, ಇಲ್ಲಿ ಅನ್ನ ರೆಡಿ ಮಾಡ್ತಾ ಇದ್ದೀನಿ. ಓಕೆ, ಅಡುಗೆ ಮಾಡ್ಕೊಂಡಿಂದ ಮತ್ತೆ ಸಿಗ್ತೀನಿ.
ನೋಡಿರಿ ಫ್ರೆಂಡ್ಸ್, ಇಲ್ಲಿ ಬಗಾರ ಖಾನ ರೆಡಿ ಮಾಡಿದೆ. ಬಗಾರ ಖಾನ ಅಂತೂ ರೆಡಿ ಆಗಿದೆ. ಚಿಕನ್ ಸಾರು ರೆಡಿ ಆಗಬೇಕಿನ್ನ, ಇನ್ನು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಆವಾಗಿನವರೆಗೆ ನಾನು ಇಲ್ಲಿ ಬಟ್ಟೆ ಮಡಚ್ಕೊತ ಇದ್ದೀನಿ. ಲಗೇಜ್ ಪ್ಯಾಕ್ ಮಾಡಬೇಕು ಫ್ರೆಂಡ್ಸ್. ಇವಾಗ ಮತ್ತೆ ಅವ್ರು ಬರ್ತಾರೆ, ಅವ್ರು ಬರೋಕ್ಕಿಂತ ಮುಂಚೆ ಲಗೇಜ್ ಎಲ್ಲ ರೆಡಿ ಇರಬೇಕು, ಮತ್ತು ನಾನು ರೆಡಿ ಆಗಬೇಕು ನೋಡಿರಿ.
ರೀ ಬಂದ್ಬಿಟ್ರಿ ಇವರು.
ಮೇಡಮ್.
ಇವಾಗ ಜಸ್ಟ್ ಬಂದು ಫ್ರೆಶ್ ಅಪ್ ಆಗಿ ಕುತ್ಕೊಂಡಿದ್ದಾರೆ. ಚಿನ್ನು, ನಿಮ್ಮ ಮಗಳು ನೋಡ್ರಿ ಎಷ್ಟು ಚಂದ ರೆಡಿ ಆಗ್ಯಾಳ. ಹಾಂ.
ಬಹಳ ಚಂದ ಐತೆ.
ಬಹಳ ಚಂದ ಐತಲ್ಲ. ತಾನೇ ಜಡಿ ಹಾಕ್ಕೊಂಡಾಳ, ತಾನೇ ಎಲ್ಲ ಮೇಕಪ್ ಮಾಡ್ಕೊಂಡಾಳ ನೋಡ್ರಿ. ಇಲ್ಲಿ ನೋಡ್ರಿ, ನೋಡ್ರಿ ಫ್ರೆಂಡ್ಸ್, ತಾನೇ ಜಡಿ ಹಾಕೊಂಡ್ ತಾನೇ ಎಷ್ಟು ಚೆನ್ನಾಗಿ ರೆಡಿ ಆಗ್ಯಾಳ ನೋಡ್ರಿ ನಮ್ಮ ಮಗಳು. ದೊಡ್ಡಕ್ಕೆ ಆಗ್ಬಿಟ್ಟಾಳ.
जाएंगे मेरे साथ? जाएंगे? क्या करता घर पे अभी?
ನೋಡ್ರಿ, ಮಗಳಿಗೆ ಅಷ್ಟೇ ಕರ್ಕೊಂಡು ಹೋಗ್ತಾರಂತೆ ನೋಡಿ ಫ್ರೆಂಡ್ಸ್.
मम्मी नको ना?
ಯಾಕೋ ನಿಮಿಷ, ನಿನ್ಗೆ ಅಡುಗೆ ಮಾಡಕ್ ಬರುತ್ತಾ? ಹಾಂ, ಬರಲ್ಲ. ಅಫು ಬರಲ್ಲ ಆಕಿಗೆ ಅಡುಗೆ? ಏನು ಬರುತ್ತಾ?
Egg rice.
ಓ ಆತಾ. तुम यहाँ रहो, तुम्हें जाते पका डालती पापा को, मैं जाऊँ, मैं यहाँ रहूँ, जाती कचरा झाड़ने का सीख ली।
इन्होंने इनके पापा के साथ है, तुम्हें हमारे पापा के साथ।
उनके पापा।
हमारे साथ आओ, हाँ?
जाएगी तो तुम्हारे पापा के साथ में रहे, मैं मेरे पापा के साथ में रहती हूँ। हाँ, जाएगी?
ओके।
इनको दो एक दो पका डालना सो। हाँ, नहीं, हाँ, मैं मेरे बच्चे ना हम कौन किए।
ನೋಡ್ರಿ, ಬಟ್ಟೆ ಮಡ್ಚೋದಂತ್ರ ಆಯಿತು. ನಮ್ಮ ಹಸ್ಬೆಂಡ್ ಬರುವಾಗೆ ಇನ್ನೊಂದು ಸ್ವಲ್ಪ ಬಟ್ಟೆ ಇದ್ದು ಫ್ರೆಂಡ್ಸ್, ಅವಾಗ ಬಂದುಬಿಟ್ಟಿದ್ರು ಅವರು. ಮತ್ತು ನೋಡಿರಿ, ಇಷ್ಟೆಲ್ಲ ಇವಾಗ ಮಡಚಿಟ್ಟಿದ್ದೀನಿ. ಇವಾಗ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತೀನಿ. ಮತ್ತು ಇವಾಗ ಇವ್ರಿಗೆ ಊಟಕ್ಕೆ ತೆಗೆದುಕೊಡ್ತೀನಿ ಫ್ರೆಂಡ್ಸು. ನೋಡಿರಿ, ಚಿಕನ್ ಸಾರನ್ನು ರೆಡಿ ಆಗ್ತಾಯಿದೆ. ಊಟ ಮಾಡ್ಕೊಂಡು ಮತ್ತೆ ಸಿಗ್ತೀನಿ. ಓಕೆ.
ನೋಡ್ರಿ ಫ್ರೆಂಡ್ಸ್, ನಾನಂತರ ರೆಡಿ ಆದೆ, ಲಗೇಜನ್ನು ರೆಡಿ ಆಗಿದೆ, ಊಟ ಗೀಟ ಆಯಿತು ನಮ್ಮದು. ಇವಾಗ ನೋಡಿ ಹೋಗ್ತಾ ಇದ್ದೀವಿ. ರೆಡಿ, ನಾನು ಬುರ್ಕ ಹಾಕೊಂಡು ರೆಡಿ ಆಗಿದ್ದೀನಿ ನೋಡಿ ಫ್ರೆಂಡ್ಸ್. ಟೈಮ್ ಆಗ್ಬಿಟ್ಟಿದೆ, ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಇದೇ ಕಾರಲ್ಲಿ ಹೋಗ್ತಾ ಇರೋದು ನಾವು. ನೋಡ್ರಿ ಇಲ್ಲಿ ನಮ್ಮ ರಿಮ್ಶಾ. ಏ ನೋಡ್ರಿ, ಆಟ ಆಡ್ತಾ ಇದ್ದಾರ. ಲಗೇಜ್ ಎಲ್ಲ ಇಟ್ಬಿಟ್ಟಿದ್ದೀವಿ.
पीछे है वो।
ಹಾಂ, ಪೀಚೆ ಹೇ. ಓಕೆ ಫ್ರೆಂಡ್ಸ್, ಇವಾಗ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ರಿ ನಮ್ಮ ಫೈಜಾನ್. ಹೋಗಿ ಬರ್ತೀವಿ.
<laughs>
ನೋಡ್ರಿ ಫ್ರೆಂಡ್ಸ್, ಲಗೇಜ್ ಎಲ್ಲ ಇಟ್ಬಿಟ್ಟಿದ್ದೀವಿ ಇವಾಗ. ನೋಡ್ರಿ, ನಾವು ಅಪ್ಪಾಜಿ ಕಲ್ಲಂಗಡಿ ತೊಗೊಂಡು ಬಂದಿದ್ದೀವಿ. ಇಲ್ಲ, ಇಲ್ಲಿ ತಿನ್ನೋಕ್ಕಾಗಿಲ್ಲ, ಪಾರ್ಸಲ್ ಒಯ್ತಾ ಇದ್ದೀವಿ. ಓಕೆ, ಇಲ್ಲಿ ನೋಡ್ರಿ ನಮ್ಮ ರಿಮ್ಶಾ. कहाँ से ये क्या बम्बे दिख रही है? Bye bye aunty.
गई।
ये खोल के।
हाँ बोलो।
तालगट्टी
गाड़ी में पाद छोड़ी पाड़ी में।
क्या गाने रे बाबा, कहाँ से सीख के आए तुम?
Monster truck.
चलो।
क्या सामान क्या तो बाहर छोड़ी?
ले लो।
नहीं, पीछे है सभी चप्पल चार्जर सब भी लिए तो फिर मेरे नाम को बोलेंगे।
<laughs> इसका नाम बोला।
निकाल निकाल। जाके एक बार घर में देखा ही कैसा तो रखी करो।
ये बहुत अच्छा लगा। ಇದಕ್ಕೆ ಕತ್ರಿ ಅಂತಾರೆ ಸ್ಟಾಂಪ್.
नहीं।
कहाँ से सेम दोनों कपड़े अपना, दोनों के कपड़े सेम है।
हाँ।
अंकल के भी तेरे।
हाँ, जब रखेंगे। मैं तो हाइट भी नहीं हमें।
हाँ है बात।
हाइट
तेरे से बड़ा है उन्हें।
ए बड़े हो ना उम्र में, उन्हें नहीं बोलना।
हमें उनको के बड़े मालूम के दीजिए।
हाँ, हमारे एज के बच्चे।
हाइट।
हाइट तेरे से बड़ी है।
मेरे से छोटे।
नहीं नहीं, तेरे से ज्यादा है।
हाइट में मेरे से छोटे।
नहीं, तेरे से ज्यादा है।
हाइट देखो।
टस टस कैसा हो जा रहा है?
उधर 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 लगा वीडियो बना के।
ಅಂದೆ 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 ಬಸ್. ಇಬ್ರು ಅಷ್ಟೇ ಇದ್ದೀರೇನು? ಕೈ ಹಾಕಿರಿ ಇಬ್ರು, ಒಂದು ಫೋಟೋ ಇಳಿಸ್ತೀನಿ.
ನಾವು ಬೆಳೆದಿಲ್ಲ, ಬೆಳವಣಿಗೆ ಇಲ್ಲ ನಮಗೆ.
ಅವಾಗಿಂದ ಹೈಟ್ ಒಂದೇ ಏನೋ ನೋಡ್ತೀನಿ, ಡ್ರೆಸ್ಸಿನ ಕಲರ್ ಸೇಮ್ ಐತೆ ಅಂತೆ. ಇಲ್ಲೇ ಇರ್ತಾನಂತೆ ನೋಡ್ರಿ, ಇಲ್ಲೇ ಇಟ್ಕೊಂಡ್ಬಿಡ್ರಿ ಜಾಬಿಗೆ. ಆಯ್ತಣ್ಣ, thank you, bye ಅಣ್ಣ.
रखो कहाँ है?
हटो ये बाजू हटो दिल्ली।
क्या फैजन मुंह कैसा बनाया था?
क्या कैसा बना है?
कैसा बता, जल्दी बता, कैसा बनाया?
कैसा है?
कैसा बता?
डाले डोरा बंद करे।
कैसा तो।
ನೋಡ್ರಿ ಫ್ರೆಂಡ್ಸ್, ಇನ್ನು ನಾವು ಗಂಗಾವತಿಯಲ್ಲೇ ಇದ್ದೀವಿ. ಗಂಗಾವತಿಯಲ್ಲಿ ರಿಲಯನ್ಸ್ ಮಾಲ್ ಅಂತ ಇದೆ. ರಿಲಯನ್ಸ್ ಮಾಲಿಗೆ ಹೋಗ್ತಾ ಇದ್ವಿ. ಮಕ್ಕಳಿಗೋಸ್ಕರ ಏನಾದರೂ ತಿನ್ನೋ ಐಟಮು, ಏನಾದರೂ ಬಿಸ್ಕೆಟ್ಸು ಅದು ಮತ್ತು ಐಸ್ ಕ್ರೀಮ್ಸ್ ಏನಾದರೂ ತೊಗೊಳಮ್ಮ ಅಂತ ಬಂದಿದ್ದೀವಿ ಫ್ರೆಂಡ್ಸ್. ನೋಡಿರಿ, ಇವಾಗ ಆಫರ್ಸ್ಗಳು ಚೆನ್ನಾಗಿರ್ತಾವೆ ಫ್ರೆಂಡ್ಸ್. ಇಲ್ಲಿ ಇದೇ ಮಾಲಿಗೆ ನಾವು ಜಾಸ್ತಿ ಬರೋದು ಇಲ್ಲಿ ಬಂದರೆ. ಮತ್ತು ಆಫರ್ಸ್ ಅಂದ್ರೇನು ಚೆನ್ನಾಗಿತ್ತು ಫ್ರೆಂಡ್ಸ್. ಬಂದಿದ್ದಾಗ ಏನಲ್ಲ ಅಂದರೆ ಕೂಲ್ ಡ್ರಿಂಕ್ಸು ಮತ್ತು ಐಸ್ ಕ್ರೀಮ್ಸು ಒಂದು ತೊಗೊಂಡ್ರೆ ಒಂದು free, buy one get one free ಅಂತ ಇತ್ತು ನೋಡಿ ಫ್ರೆಂಡ್ಸು. ಎಲ್ಲಿ ನೋಡಿದ್ರೆ ಅಲ್ಲಿ ಕೂಲ್ ಡ್ರಿಂಕ್ಸು, ಬರೀ ಐಸ್ ಕ್ರೀಮ್ಸೇ ಜಾಸ್ತಿ ಕಾಣಿಸ್ತಾ ಇತ್ತು. ಬೇಸಿಗೆಗಾಲ ಅಲ್ಲ, ಅದಕ್ಕೋಸ್ಕರ ಬರೀ ಇದನ್ನೇ ಎಲ್ಲಿ ನೋಡಿದ್ರೇನು. ಮತ್ತು ಬ್ರೆಡ್ಡು, ಬನ್ನು ಮತ್ತು ಪಿಜ್ಜಾ ರೋಟಿ ಏನೆಲ್ಲ ಬೇಕೋ ಅವೆಲ್ಲ ನಾವು ನಮಗೆ ಬೇಕಾದಷ್ಟು ಎಲ್ಲ ಕುರ್ಕುರೆಗಳು, ಮಕ್ಕಳಿಗೋಸ್ಕರ ತಿನ್ನೋ ಐಟಮ್, ಚಾಕ್ಲೇಟ್ಸ್ ಅವೆಲ್ಲ ತೊಗೊಂಡು ಫ್ರೆಂಡ್ಸ್ ನಾವು. ಇಲ್ಲಿ ನೋಡ್ರಿ, ಐಸ್ ಕ್ರೀಮ್ ತೊಗೊತಾ ಇದ್ದೀವಿ. ಯಾವುದೇ ತೊಗೊಳ್ಳಿ, ಒಂದು ತೊಗೊಂಡ್ರೆ ಇನ್ನೊಂದು ಫ್ರೀ, ಆ ಥರ ಇತ್ತು ಫ್ರೆಂಡ್ಸ್. ಚೆನ್ನಾಗಿ ಇತ್ತು offers. Butter scotch ice cream ತೊಗೊಂಡ್ವಿ ಫ್ರೆಂಡ್ಸ್ ನಾವು. ನಾಲ್ಕು ತೊಗೊಂಡಿವಿ ನೋಡ್ರಿ, ಎರಡೆರಡು ಜೋಡಿ ಜೋಡಿ ಇರ್ತಾವಲ್ಲ, ಆ ಥರ ನಾವು ಎರಡು ತೊಗೊಂಡಿದ್ವಿ. ಮತ್ತು ಬ್ರೆಡ್ ತೊಗೊಂಡಿವಿ, ಎಲ್ಲ ತೊಗೊಂಡಿದ್ವಿ ನೋಡಿ ಫ್ರೆಂಡ್ಸ್. ಇವಾಗ ಹೋಗ್ತಾ ಇದ್ವಿ, ಬಿಲ್ ಮಾಡಿಸಿದ್ವಿ. ಬಿಲ್ ಮಾಡಿಸಿದ ನಂತರ ನೋಡ್ರಿ, ನಮ್ಮ ಮಕ್ಕಳು ಹೆಂಗೆ ಇದೊಂದು ಆಟನೇ ಆಗ್ಬಿಟ್ಟೈತಿ ಇದು ಟ್ರೈ ತೊಗೊಂಡು ಹೋಗೋದು ಅವರಿಗೆ. ಮತ್ತು ನೋಡಿ ಫ್ರೆಂಡ್ಸ್, ಇಲ್ಲೇ ಒಂದು ಬಾಕ್ಸ್ ಕೊಟ್ಟರು ಫ್ರೆಂಡ್ಸ್. ಅದರಲ್ಲಿನೇ ನಾವೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ನೋಡ್ರಿ, ಇವಾಗ ಹೋಗ್ತಾ ಇದ್ವಲ್ಲ ಫ್ರೆಂಡ್ಸು, ರಾತ್ರಿ ಬೇರೆ ಆಗ್ಬಿಟ್ಟಿದೆ. ಇವಾಗೆ ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ದಾರೆ, ಒಂದು ಬೇರೆ ದಾರಿಯಿಂದ ಹೋಗೋಣ, ಶಾರ್ಟ್ಕಟ್ ದಾರಿಯಿಂದ ಕರ್ಕೊಂಡು ಹೋಗ್ತೀನಂತ ಹೋಗ್ತಾ ಇದ್ದಾರೆ. ಸ್ವಲ್ಪ ನಮ್ಗೆ ಯಾಕೋ ಭಯ ಫುಲ್ ಆಗ್ತಾಯಿತ್ತು ಫ್ರೆಂಡ್ಸ್. ಅದು ಯಾವ ದಾರಿ, ಹೆಂಗಿತ್ತು ನಮ್ಮ ಪ್ರಯಾಣ, ಮತ್ತು ನಮ್ಮ ಮಕ್ಕಳು ನೋಡ್ರಿ ಯಾವ ಥರ ಅಳ್ತಾ ಇದ್ರು, ಯಾವ ಥರ ಹೆದರ್ಕೊಂಡ್ಬಿಟ್ಟಿದ್ದಾರೆ ಅಂತ ನಿಮ್ಗೆ ತೋರಿಸ್ತೀನಿ. ಫುಲ್ ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ಕಿಪ್ ಮಾಡಬೇಡಿ, ಓಕೆನಾ?
अब एकदम अंधेरा वाला जंगल आएगा।
पूरा।
पूरा एकदम जंगल आएगा, देख।
फोन भी नहीं रहते।
हाँ।
भी बाइक नहीं लेकर आते।
हाँ, फोन भी नहीं रहते, हमारी गाड़ी उतना अच्छी रहती।
ये सामने देखो, देखो सामने।
देखे दे, हाँ, कैसा देखे थे।
देख ले, छोटा से गाँव है ये, उसके आगे से लाइट बंद है ना।
अफो मुंडी इधर कर ले।
वहाँ से पूरा रास्ता बंद रहता है, रहता है, लाइट बंद रहता है।
आवाज मत करो क्या?
कोई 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 नहीं करना।
मस्जिद कितना बड़ा है! क्या करना है? मस्जिद सबसे बड़ा है।
देख, यहाँ से जंगल चालू हुआ।
आता ना ये झूठ रही।
अच्छा हुआ सामने उतार दी।
फास्ट जा।
देख, चंदा मामा कितना क्लियर दिख रहा है, चंदा मामा।
क्या देख, उधर देखो, इधर देखो।
ऊपर दिख रहा है।
पीछे देखेंगे पहले, पीछे देखो, कितना गली।
ए, आवाज मत करो कोई भी।
सामने देख, उधर देख, उधर, उधर, उधर।
क्लियर दिख रहा रोड जरा इसको।
ए जरा।
ನೋಡ್ರಿ ಫ್ರೆಂಡ್ಸ್, ಈ ದಾರಿ ಪೂರ್ತಿ ಹೊಸ ದಾರಿಯಿಂದ ಹೋಗ್ತಾ ಇರೋದು ಇವಾಗ. ನೋಡ್ರಿ, ಚಂದ್ರನ ಬೆಳಕು ಕಾಣಿಸ್ತಾ ಇದೆ. ಇಲ್ಲೆಲ್ಲ ಕತ್ಲ ಇದೆ ಫ್ರೆಂಡ್ಸ್. ಗಾಡಿದು ಎಲ್ಲ ಬೆಳಕು ಕಾಣಿಸ್ತಿದೆ. ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ, ಬಟ್ ರಿಯಲಲ್ಲಿ ಅಂತೂ ಫುಲ್ ಕತ್ಲ ಇದೆ ಫ್ರೆಂಡ್ಸ್. ಅದು ಮುಂದೆ ಒಂದು ಗಾಡಿ ಹೋಗ್ತಾ ಇದೆಯಲ್ಲ, ಅದರದ್ದೇ ಬೆಳಕು, ಮತ್ತು ನಮ್ಮ ಗಾಡಿದು ಸ್ವಲ್ಪ ಬೆಳಕಿದೆ ಅಷ್ಟೇ, ಮತ್ತೆ ಏನಿಲ್ಲ. ನೋಡಿ, ಇಲ್ಲೆಲ್ಲ ಕತ್ಲ ಕತ್ಲ, ಒಂಥರ ಜಂಗಲಲ್ಲಿ ಬಂದ್ಬಿಟ್ಟಿದ್ದಾರೆ. ಇವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ, ನಮ್ಗಂತೂ ಭಯ ಭಯ. ಆಗ ಏ ಏ, ಫೈಜಾನ್, चुप बैठना रे, मुझे खुद को डर लग रहा है। यो वाह, ये पाल रहा है।
जब इसमें कितना बड़ा ये परछाई थी मालूम क्या हमें?
फैजान चुप के रहे।
ना क्या कि चट्टू हो गया।
ये नहीं, अब देखो, मैं ये वीडियो बनाने में नहीं होता। तुम्हें ये रूट से कहीं बुला लगा यार।
पीछे में चलो, पीछे से।
ये फिर इतना लंबा जाना पड़ेगा, फास्ट तो जाओ।
पीछे से कार आती है, पास जाओ पापा। अगर ठीक है, लस्सी मुझे हो ना।
क्या हुआ?
ये क्या झूठ बोल रहा है, झूठ बोल रहा
मेकअप जाता रिमशा, मेकअप जाता पूरा।
क्या हुआ बोल माँ? डरा रहा।
डरा ना।
हाँ माँ, मेकअप जा रहा है।
अरे अम्मी करे बोल के इतना अभी मेकअप गया देखो।
रिलैक्स कौन है ना? हाँ? मैं हूँ, ले माँ, डर मत।
सभी जने तो क्या डरने की बात है?
नहीं रोती हूँ माँ।
रिमशा, रोड है ना रिमशा, कहीं वास्ते बोल, क्या हुआ?
बैठी।
जान।
ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ರಿಮ್ಶಾಗ್ ಮುಂದೆ ಕುಂದಿರ್ಸ್ಕೊಂಡಿದ್ದೀನಿ. ಹಿಂದೆ ಕುಂದಿದ್ಲಲ್ಲ, ಅಳ್ತಾ ಇದ್ಲು.
आया सिंदूर, आया सिंदूर।
हाँ, अभी जब ये हम यहाँ पर आते थे कब आइसक्रीम लेने इधर।
कौन सा है?
हम जब आए थे, हमें यहाँ से सिंदूर से यहाँ
ए सिंधनूर ना हो रही बाबा।
हाँ।
ये कौन सा की है?
पप्पा झूठ बोले सो।
केड़ा गाँव ये।
ರೋಡ್ ಬಂತಪ್ಪ, ಮೇನ್ ರೋಡ್. ಎಷ್ಟು ಭಯ ಭಯ ಆಗ್ತೈತೆ ನೋಡಿ ಫ್ರೆಂಡ್ಸ್, ಅಂತ ಕಡೆ ಕರ್ಕೊಂಡ್ ಬಂದಿದ್ದಾರೆ ಇವರು.
बहुत
जाओ यार।
कितनी हिम्मत है तुम्हारे, मालूम पड़ गई बात।
अच्छा, इतना अंधेरे में रात के टाइम पे लेके आते क्या यार आज? ऐसा शाम सुन जगह पे।
अम्मी।
शाम सुम, शाम सुम, शाम सुम।
कैसा था ना रिमशा रास्ता?
आप बोला कि खेड़ा गाँव का दे, खेड़ा गाँव।
ओ।
अम्मी।
ओ, खेड़ा गाँव फिर।
डरावना गाँव ये।
हाँ?
कितना डर।
वो मेरे काले कौन सा गाँव?
डरावना
डरावना गाँव, डरावना गाँव में डरावना रोड हो।
मुझे खुद को ही डर लगने लगा। हाँ।
ನೋಡ್ರಿ, ಇವಾಗ ಮನೆಗೆ ಬಂದಾಯಿತು ಫ್ರೆಂಡ್ಸ್. ಮನೆಗೆ ಬಂದಿದ ನಂತರ ಮತ್ತೆ ಮಾಲ್ನಲ್ಲಿ ಏನೆಲ್ಲ ತೊಗೊಂಡು ಬಂದಿವಲ್ಲ ಫ್ರೆಂಡ್ಸ್, ಅವೆಲ್ಲ ನಾವು ಇವಾಗ ಫ್ರಿಜ್ಜಲ್ಲಿ ಎಲ್ಲ ಇಟ್ಟಾಯಿತು. ಮತ್ತು ಇವಾಗ ನೆಕ್ಸ್ಟು ಅಲ್ಲಿಂದ ಬಟ್ಟೆನೂ ಹಸಿ ಬಟ್ಟೆ ತೊಗೊಂಡು ಬಂದಿದ್ದೆ ಫ್ರೆಂಡ್ಸ್. ಅಂದರೆ ಬಟ್ಟೆ ಇವತ್ತು ಸ್ನಾನ ಮಾಡಿರೋದೆಲ್ಲ ಒಗೆದು ಹಾಕಿದ್ದೆ ಅಲ್ಲೇ. ಒಗೆದು ಹಾಕಿ ಒಣಗಕ್ಕೆ ಹಾಕಿದ್ದೆ ಫ್ರೆಂಡ್ಸ್. ಅರ್ಧಂಬರ್ಧ ಒಣಗಿತ್ತು. ಮತ್ತು ಅವೆಲ್ಲ ತೊಗೊಂಡು ಬಂದಿದ್ದೆ. ಇವಾಗ ಇಲ್ಲಿ ಹಗ್ಗದ ಮೇಲೆ ಹಾಕಿದ್ದೀನಿ ನೋಡಿರಿ. ಬೆಳಗ್ಗೆ ಅನ್ನಷ್ಟಿಗೆ ಒಣಗುತ್ತೆ ಫ್ರೆಂಡ್ಸ್. ಇವ್ರು ಗ್ಯಾರೇಜ್ ಬಟ್ಟೆನೂ ಅಲ್ಲೇ ತೊಗೊಂಡು ಬಂದಿದ್ದರು, ಅವನ್ನೇ ಒಗೆದು ಹಾಕಿದ್ದೀನಿ. ಯಾಕಂದರೆ ನಾಳೆ ಉಟ್ಕೊಂಡು ಹೋಗಬೇಕಲ್ಲ, ಮತ್ತು ಬಂದಿಂದ ಒಗೆಯೋಕ್ಕಾಗಲ್ಲ ಅಂಥೇಳಿ ಅಲ್ಲೇ ಒಗೆದು ತೊಗೊಂಡು ಬಂದಿದ್ದೀನಿ. ಮತ್ತು ಆಯಿತು ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ. ನನಗಂತೂ ಫುಲ್ ಟಯರ್ಡ್ ಆಗ್ತಾಯಿದೆ, ನಿದ್ದೆ ಕೂಡ ಬರ್ತಾಯಿದೆ ಫ್ರೆಂಡ್ಸ್. ಮತ್ತು ಅದಕ್ಕೋಸ್ಕರ ನಾನು ಮತ್ತೆ ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್ ಫ್ರೆಂಡ್ಸ್, ಅಲ್ಲಾ ಹಾಫೀಸ್.